Welcome back. ಬೆಂಗಳೂರಿನ ಕೆ ಆರ್ ಸರ್ಕಲ್ನಲ್ಲಿ ನಿನ್ನೆ ರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ನಡೆದಂತಹ ಆ ಒಂದು ಅಪಘಾತ ಒಬ್ಬ ಯುವತಿ ಒಬ್ಬ ಯುವಕನನ್ನ ಬಲಿ ತೆಗೆದುಕೊಂಡಿದೆ. ಕೆ ಆರ್ ಸರ್ಕಲ್ ಬಳಿಯಲ್ಲಿ ಬೈಕ್ಗೆ ಡಿಕ್ಕಿ ಹೊಡೆದಿದೆ ಕಸದ ಲಾರಿ. BBMP ಕಸದ ಲಾರಿಗೆ ಮತ್ತೆರಡು ಬಲಿ. ಈ ಹಿಂದೆ ಕೂಡ ಇಂತಹ ಪ್ರಕರಣಗಳು ಬಹಳ ನಡೆದಿದೆ ಬೆಂಗಳೂರಲ್ಲಿ. ಈಗ ಮತ್ತೆರಡು ಬಲಿಯಾಗಿದೆ. ಕೆ ಆರ್ ಸರ್ಕಲ್ ಬಳಿಯಲ್ಲಿ ಆದಂತಹ ಭೀಕರ ಅಪಘಾತ.
ಎಸ್
ಅಪಘಾತದ ತೀವ್ರತೆ ಎಷ್ಟಿತ್ತಂದ್ರೆ ಹತ್ತು ಮೀಟರ್ ದೂರ ಆ ಇಬ್ಬರನ್ನ ಲಾರಿ ಚಾಲಕ ಎಳೆದುಕೊಂಡು ಹೋಗಿದ್ದಾನೆ, ಲಾರಿ ಸಮೇತ, ಆ ಬೈಕ್ ಸಮೇತವಾಗಿ. ಅಪಘಾತದ ನಂತರದಲ್ಲಿ ಲಾರಿ ಚಾಲಕ ಎಸ್ಕೇಪ್ ಆಗಿದ್ದಾನೆ. ಹತ್ತು ಮೀಟರ್ಗಳವರೆಗೆ ಬಾಡಿಗಳನ್ನ ಎಳೆದುಕೊಂಡು ಹೋಗಿರುವಂತದ್ದು. ಇದು ಅಪಘಾತ ನಡೆದಿರುವಂತಹ ಸ್ಥಳದಲ್ಲಿನ ದೃಶ್ಯಗಳು.
ಎಸ್ ಜೊತೆಗೆ ಮೃತರನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಪ್ರಶಾಂತ್ ಮತ್ತು ಶಿಲ್ಪ ಇಬ್ರು ಟೆಕ್ಕಿಗಳು ಕಸದ ಲಾರಿಗೆ ಬಲಿಯಾಗ್ಬಿಟ್ಟಿದ್ದಾರೆ. ಅಪಘಾತವಾಗ್ತಾ ಇದ್ದಂತೆ ಸ್ಥಳದಲ್ಲೇ ಲಾರಿ ಬಿಟ್ಟಿದ್ದಾನೆ ಚಾಲಕ, ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ರಾತ್ರಿ ಎಂಟು ಮುಕ್ಕಾಲು ಸುಮಾರಿಗೆ ನಡೆದಂತಹ ಭೀಕರ ಅಪಘಾತ ಇದು. ಒಂದೇ ಕಂಪನಿಯಲ್ಲಿ ಇಬ್ರು ಕೂಡ ಕೆಲಸ ಮಾಡ್ತಾ ಇದ್ರು, ಪ್ರಶಾಂತ್ ಮತ್ತು ಶಿಲ್ಪ. ಊಟ ಮಾಡೋದಕ್ಕಿಂತ ಹೊರಗೆ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಇವರ ಬೈಕ್ ಲಾರಿಗೆ ಡಿಕ್ಕಿ ಹೊಡೆದಿದೆ, ಅಪಘಾತ ಆಗಿದೆ. ಮೆಜೆಸ್ಟಿಕ್ನಿಂದ ಕೆ ಆರ್ ಸರ್ಕಲ್ ಮಾರ್ಗವಾಗಿ ಬೈಕ್ ಬರ್ತಾ ಇತ್ತು. ಅಲ್ಲಿ ತಿರುವಿತ್ತು, ಟರ್ನ್. ಆ ಮಾರ್ಗದಲ್ಲಿ ವೇಗವಾಗಿ ಬಂದಿದ್ದಾನೆ ಕಸದ ಲಾರಿಯವ. ಬಾಣಸವಾಡಿಯ ಪ್ರಶಾಂತ್, ಆಂಧ್ರದ ಶಿಲ್ಪ ಈ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಪೋಷಕರು ಕಣ್ಣೀರಿಡ್ತಾ ಇದ್ದಾರೆ, ಅವರ ರೋದನೆ ಹೇಳ್ತಿರೋದಾಗಿದೆ. ಈ ರೀತಿ ಕಸದ ಲಾರಿ ಡಿಕ್ಕಿ ಹೊಡೆದು ಮೃತಪಟ್ಟಿದ್ದಾರೆ ತಮ್ಮ ಮಕ್ಕಳು ಅಂತಂದ್ರೆ ಅಂತಹ ಪೋಷಕರಿಗೆ ಹೀಗಾಗಬೇಡ. ಕೆ ಆರ್ ಸರ್ಕಲ್ ಬಳಿ ನಿನ್ನೆ ರಾತ್ರಿ ಎಂಟು ಮುಕ್ಕಾಲು ಸಮಯಕ್ಕೆ ನಡೆದಂತಹ ಭೀಕರ ಅಪಘಾತ ಅದು. ಹತ್ತು ಮೀಟರ್ ಎಳ್ಕೊಂಡು ಹೋಗಿದೆ. ಅಂದ್ರೆ ಆತ ಅಪಘಾತ ಮಾಡಿದಷ್ಟೇ ಅಲ್ಲ,
ಇನ್ನು ಸಾವನ್ನಪ್ಪಿರುವಂತಹ ಪ್ರಶಾಂತ್ ಅವರ ತಂದೆ ಮಾತನಾಡಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಪಘಾತದಲ್ಲಿ ನನ್ನ ಮಗ ಮೃತಪಟ್ಟಿದ್ದಾನೆ, ಅಪಘಾತದ ಸಿಸಿಟಿವಿ ಫುಟೇಜ್ ನನಗೆ ಬೇಕೇ ಬೇಕು, ಚಾಲಕನ ಬಂಧನಕ್ಕೆ ಆಗ್ರಹಿಸಿ ಮೃತನ ತಂದೆ ಲೋಕೇಶ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆ ಚಾಲಕನನ್ನ, ಡ್ರೈವರ್ನನ್ನ ಹಿಡಿದುಕೊಂಡು ಬಂದಿಲ್ಲ ಅಂದ್ರೆ ನಾವೇ ಕತ್ತನ್ನ ಕೊಯ್ದುಕೊಂಡು ಸಾಯ್ತೀವಿ ಅಂತ ತಮ್ಮ ಆಕ್ರೋಶವನ್ನ, ಅಳಲನ್ನ ತೋಡಿಕೊಂಡಿದ್ದಾರೆ ಮೃತ ಪ್ರಶಾಂತ್ ಅವರ ತಂದೆ ಲೋಕೇಶ್.
ಎಸ್ ಸಹಜವಾಗಿ ಅವರಿಗೆ ಆಕ್ರೋಶ ಇದೆ. ಅಪಘಾತ ಹೇಗಾಯ್ತು, ಏನಾಯ್ತು, ಆ ಬಗ್ಗೆ ಒಂದು ಸಾಕ್ಷಿ ಬೇಕು, ಹಾಗಾಗಿ ಆ ದೃಶ್ಯಗಳು ನಮಗೆ ಬೇಕು ಅಂತ ಕೂತಿದ್ದಾರೆ. ಅಪಘಾತದಲ್ಲಿ ನನ್ನ ಮಗ ಮೃತಪಟ್ಟ, ಏನಾಯ್ತು ಅನ್ನೋದು ತಿಳಿಬೇಕಿದೆ. ಅಪಘಾತದ ಆ ಸಿಸಿಟಿವಿ ಫೂಟೇಜ್ ನನಗೆ ಬೇಕೇ ಬೇಕು, ಚಾಲಕನನ್ನ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಒಂದೊಮ್ಮೆ ಚಾಲಕನನ್ನ ಬಂಧಿಸದೆ ಹೋದ್ರೆ ನಾವು ಸಾಯ್ತೀವಿ ಅಂತ ಅಂದ್ರೆ ಆ ಪೋಷಕರ ಆಕ್ರಂದನ ಅದು. ಹೆತ್ತ ಮಗ ಈ ರೀತಿ ಅಪಘಾತದಲ್ಲಿ ಬಲಿಯಾದ ಅಂತಂದ್ರೆ ಸಹಜವಾಗಿ ಅವರಿಗೆ ಬಹಳ ದೊಡ್ಡ ಆಘಾತ ಆಗಿದೆ. ಆ ಆಘಾತದಲ್ಲಿ ಇಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಜೊತೆಗೆ ಈ ಪ್ರಕರಣಕ್ಕೆ, ಈ ಘಟನೆಗೆ ಕಾರಣವಾದಂತಹ ಆ ಚಾಲಕ ಏನಿದ್ದಾನೆ ಆತನನ್ನ ಬಂಧಿಸಬೇಕು ಅನ್ನುವಂಥ ಆಗ್ರಹವನ್ನ ಕುಟುಂಬಸ್ಥರು ಮಾಡ್ತಿದ್ದಾರೆ. ಶಿಲ್ಪಾ ಮತ್ತು ಪ್ರಶಾಂತ್ ಟೆಕ್ಕಿಗಳು, ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಊಟಕ್ಕೆ ಅಂತ ಹೊರಗೆ ಬಂದಿದ್ದಾರೆ. ಬೈಕ್ನಲ್ಲಿ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಕಸದ ಲಾರಿ ತಿರುವಿನಲ್ಲಿ ವೇಗವಾಗಿ ಬಂದು ಡಿಕ್ಕಿ ಹೊಡೆದು ಹತ್ತು ಮೀಟರ್ ಎಳ್ಕೊಂಡು ಹೋಗಿದೆ.
B B M P ಗಾಡಿ ಆಕ್ಸಿಡೆಂಟ್ ಆಗಿದೆ ಅಂತ ನನ್ನ ಮಗನ ಮೇಲೆ. ಅವರು ಅವರು ನನ್ನ ಮಗ ಅವ್ರ ಫ್ರೆಂಡ್ ತೀರೋಗಿದ್ದಾರೆ ಇಬ್ಬರು. ಇಲ್ಲಿ ಬಂದೆ, ಆ ಯಾರೋ ಸಿಂಗಲ್ ಸ್ಟಾರ್ ಒಬ್ರು ಹೇಳ್ತಾರೆ, ಅಲ್ಸೂರಲ್ಲಿ ಸ ಅಲ್ಸೂರಲ್ಲಿ ಹೋಗಿ ಗಾಡಿ ಹಿಡಿದಿದ್ದಾರೆ ಅಂತ ಹೇಳ್ತಾರೆ, ಅರೆಸ್ಟ್ ಆಗಿದ್ದಾನೆ ಅಂತ ಹೇಳ್ತಾರೆ. ಸ್ಟೇಷನ್ಗೆ ಹೋದರೆ ಕೇಳೋರು ನಮ್ಮನ್ನ ಗತಿ ಕೇಳೋರು ಯಾರು ಇಲ್ಲ. ಹಲ್ಸೂರು ಪೊಲೀಸ್ ಸ್ಟೇಷನಲ್ಲಿ ಒಬ್ಬರು ರೆಸ್ಪಾನ್ಸ್ ಇಲ್ಲ ನಮಗೆ, ಒಂದು ಮರ್ಯಾದೆ ಇಲ್ಲ. ಅರ್ಧ ಗಂಟೆ ಕೂತ್ಕೊಂಡು ಕೇಳ್ತಾ ಇದ್ದೀನಿ, ಯಾರಪ್ಪ ತೋರ್ಸು ನೋಡ್ಬೇಕು ಆ ಗಾಡಿ ಅರೆಸ್ಟ್ ಆಗಿದೆ ಯಾವುದಂದ್ರೆ, ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ. ನನಗೆ ಬೇಕಾಗಿರೋದು ಇವಾಗ ನ್ಯಾಯ.
ನಿಮ್ಗೆ ಏನಂತ ಇನ್ಫಾರ್ಮೇಶನ್ ಬಂತು ಸರ್?
ಏನಿಲ್ಲ, ಪೊಲೀಸರು ಫೋನ್ ಮಾಡಿದ್ರು, ಈ ಥರ ನಿನ್ನ ಮಗನಿಗೆ ಕಾಲು ಏಟ್ ಬಿದ್ದಿದೆ ಅಂತ, ಆ ಯಮ್ಮನಿಗೆ ಜಾಸ್ತಿ ಏಟ್ ಬಿದ್ದೆ ಅಂದರು. ನಾನು ಬಂದೆ, ನನ್ನ ಫ್ರೆಂಡುಗಳು ಎಲ್ಲ ಬಂದರು. ಎಲ್ಲಿ ಬಂದು ನೋಡಿದ್ರೆ ಇಲ್ಲಿ ತೀರೋಗ್ಬಿಟ್ಟಿದ್ದಾರೆ. ಸರಿ ಏನು ಇತ್ತ ಅಂತ ಕೇಳಿದರೆ ಅವರು ಪೊಲೀಸರು ಹೇಳಿದ್ರು ಸ್ಟೇಷನ್ಲಿದ್ದಾರೆ, ಗಾಡಿ ಅರೆಸ್ಟ್ ಆಗಿದೆ ಅಂತ ಹೇಳಿದ್ರು. ಗಾಡಿಗೆ ಹೋದರೆ ಗಾಡಿಯಲ್ಲೂ ಅವನು ಇಲ್ಲ, ಗಾಡಿನೂ ಇಲ್ಲ, ಅವನೂ ಇಲ್ಲ. ನಾನು ಕೇಳ್ತಾರ.
ಎಸ್, ಇದು ಪೋಷಕರ ಆಕ್ರಂದನ ಮತ್ತು ಆಕ್ರೋಶ. ಯಾಕಂದ್ರೆ ಸರಿಯಾಗಿ ಅವರಿಗೆ ಯಾರು ಕೂಡ ಪ್ರತಿಕ್ರಿಯೆನೂ ನೀಡಿಲ್ಲ. ಹೆತ್ತ ಮಕ್ಕಳು ಈ ರೀತಿ ಕಣ್ಣೆದುರೇ ಮೃತಪಟ್ಟಿದ್ದಾರೆ ಅಪಘಾತದಲ್ಲಿ. ಆ ನೋವು ಒಂದು ಕಡೆಯಾದ್ರೆ ಘಟನೆ ಏನಾಯ್ತು, ಹೇಗಾಯ್ತು, ಎಲ್ಲಿ ಹೋದ, ಚಾಲಕ ಅರೆಸ್ಟ್ ಆಗಿದ್ದಾನ, ಎಲ್ಲಿದೆ ವೆಹಿಕಲ್, ಈ ಬಗ್ಗೆ ಬೇಸಿಕ್ ಇನ್ಫಾರ್ಮೇಶನ್ ಕೇಳ್ತಾ ಹೋದಾಗ ಅದಕ್ಕೂ ಸರಿಯಾದ ಉತ್ತರ ಬಂದಿಲ್ಲ ಅಂತಂದಾಗ ಸಹಜ ಆಕ್ರೋಶ. ಕಸದ ಲಾರಿಗೆ ಮತ್ತೆರಡು ಬಲಿಯಾಗಿರೋದು. ಕೆ ಆರ್ ಸರ್ಕಲ್ ಬಳಿ ಬೈಕ್ಗೆ ಡಿಕ್ಕಿ ಹೊಡೆದು ಆ ಡಿಕ್ಕಿಯ ರಭಸಕ್ಕೆ ಲಾರಿ ಕೆಳಗೆ ಬೈಕ್ ಸವಾರ ಬಿಡ್ತಾರೆ. ಪ್ರಶಾಂತ್ ಮತ್ತು ಶಿಲ್ಪಾ ಟೆಕ್ಕಿಗಳು ಇಬ್ರು ಮೃತಪಟ್ಟಿದ್ದಾರೆ. ಲಾರಿ ಚಾಲಕ ಎಸ್ಕೇಪ್ ಆಗಿದ್ದಾರೆ.
ಈ B B M P ಕಸದ ಲಾರಿಯ ಆಕ್ಸಿಡೆಂಟ್ ಪ್ರಕರಣಗಳು ಬಹಳ ದಿನದಿಂದ ಆಗ್ತಾನೆ ಇದೆ. ಕೆಲವೇ ದಿನಗಳ ಹಿಂದೆ ಲೂಲು ಮಾಲ್ ಅಪೋಸಿಟ್ ಅಲ್ಲಿ ಇಂಥದ್ದೊಂದು ಪ್ರಕರಣ ಆಗಿತ್ತು. ಕೆಲವೇ ದಿನಗಳ ನಂತರದಲ್ಲಿ ಈಗ ಮತ್ತೊಂದು ಪ್ರಕರಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.